ನೀವು ರಾಜೀನಾಮೆ ಕೊಡಿ. ರಾಜೀನಾಮೆ ಕೊಟ್ಟು ಇವತ್ತು ನೀವು ಮತ್ತೆ ನಿಂತ್ಕೊಳ್ಳಿ ಎಲೆಕ್ಷನ್ಗೆ, ನೋಡೋಣ ಯಾರು ಗೆಲ್ಲಿತಾರೆ ಅಂತ ಗೊತ್ತಾಗುತ್ತೆ. ತಕ್ಷಣನೇ ಸ್ವಲ್ಪ ಆದರೂ ನಾಚಿಕೆ, ಮಾನ, ಮರ್ಯಾದೆ ಏನಾರ ಇದ್ರೆ ತಕ್ಷಣ ರಾಜೀನಾಮೆ ಕೊಡ್ಬೇಕು. ಇವರು ಕೋಲಾರಾಗಿ ನಿಂತ್ಕೊಂಡು ಮುಸಲ್ಮಾನರು ಓಟ್ ತಗೊಂಡು ಇವತ್ತು ಮೈಸೂರು ಮಹಾರಾಜರಿಗೆ ಅವರು ಪ್ರೀತಿ ತೋರಿಸ್ಬೇಕಾದ್ರೆ ಇಷ್ಟು ದಿವಸದಿಂದ ಪ್ರೀತಿ ಎಲ್ಲಿ ಹೋಗಿದ್ದು ಮೈಸೂರು ಮಹಾರಾಜ ಮೇಲೆ? ಹೋದ್ ಸಲ ಎಂ ಪಿ ಎಲೆಕ್ಷನ್ಗೆ ಆರ್ ಎಸ್ ಎಸ್ ಏಜೆಂಟ್ ಆಗಿ ಕೆಲಸ ಮಾಡಿದಂಥ ಕೊತ್ತೂರು ಮಂಜುನಾಥ್ ಅವರು ಈ ಸಲ ಮತ್ತೆ ಎಂ ಪಿ ಎಲೆಕ್ಷನ್ ಬರ್ತಾ ಇದೆ. ಆ ಎಂ ಪಿ ಎಲೆಕ್ಷನ್ಗೆ ಮತ್ತೆ ಆರ್ ಎಸ್ ಎಸ್ ಬುದ್ಧಿ ತೋರಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಿಮಗೆ ಅನುಮಾನ ಇದೆ. ನೀವು ಮುಸಲ್ಮಾನ್ ಮತದಿಂದ ಗೆದ್ದು ಇವತ್ತು ಈ ಥರ ಮನಸ್ಥಿತಿ, ಆರ್ ಎಸ್ ಎಸ್ ಮನಸ್ಥಿತಿಯಲ್ಲಿ ಹೋಗಿದ್ದೀರಿ ಅಂದರೆ ಇವಾಗ ನಿಮಗೆ ನಮ್ಮ ಕರ್ನಾಟಕ ಟಿಪ್ಪು ಸೋಲಸನ ವತಿಯಿಂದ ಒಂದು ನಿಮಗೊಂದು ಚಾಲೆಂಜ್ ಆಗಿ ನಾವು ತಗೋಬೇಕಾಗುತ್ತೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ siddaramaiah ಸರ್ಗೆ ಹಾಗೂ ನಮ್ಮ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸಾಹೇಬ್ರನ್ನ ಮನವಿ ಮಾಡ್ತೀನಿ, ಇಂಥ ಆರ್ ಎಸ್ ಎಸ್ ಮನಸ್ಸಿರೋ ಶಾಸಕರಿಗೆ ತಕ್ಷಣನೇ ನೀವು ವಜಾಗೊಳಿಸಬೇಕು. ಇವರು ತಕ್ಷಣ ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಕೊಟ್ಟು ಮತ್ತೆ ಎಲೆಕ್ಷನ್ಗೆ ಮೈಸೂರಿಗೆ ಹೋಗಿ ನಿಂತ್ಕೊಳ್ಳಿ. ಅವರು ಮೈಸೂರು ಮಹಾರಾಜರ ಮೇಲೆ ಪ್ರೀತಿ ಇದೆ, ಹೋಗ್ಬಿಟ್ಟು ಮೈಸೂರಾಗಿ ನಿಂತ್ಕೋಬೇಕು. ಇವರು ಇಲ್ಲೇನಕ್ಕೆ ನಿಂತ್ಕೋಬೇಕು? ಎಲ್ಲರಿಗೂ ನಮಸ್ಕಾರ. ಇವತ್ತು ಕರ್ನಾಟಕ ಟಿಪ್ಪು ಸುಕಲ ಸೇನಾ ಕಚೇರಿಯಲ್ಲಿ ಇವತ್ತು ನಿಮ್ಮ ಮಾಧ್ಯಮ ಮುಖಾಂತರ ಸುದ್ದಿಗೋಷ್ಠಿಯನ್ನು ಕರೆಸಿ ನಾನು ಮಾತಾಡಬೇಕಾಗುತ್ತೆ. ನಮ್ಮ ಕೋಲಾರ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ ಅವರು ಎರಡು ದಿವಸ ಮುಂಚಿತವಾಗಿ ಒಂದು ಮಾಧ್ಯಮ ಮುಖಾಂತರ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಮ್ಮ ಮೈಸೂರ ಮಹಾರಾಜರ ಹೆಸರಿಗೆ ಮೈಸೂರು ವಿಮಾನ ನಿಲ್ದಾಣಕ್ಕೆ ಮಡಗಬೇಕು ಅಂತ ಹೇಳ್ಬಿಟ್ಟದ್ದು ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ವಿಧಾನಸೌಧದಲ್ಲಿ ಅನೇಕ ಕಾಂಗ್ರೆಸ್ ಶಾಸಕರು, ಸಚಿವರು ಟಿಪ್ಪು ಸುಲ್ತಾನ್ ಹೆಸರಿಗೆ ಹೆಸರು ಹಿಡಬೇಕು ಅಂತದ್ದು ಮೈಸೂರು ವಿಮಾನ ನಿಲ್ದಾಣಕ್ಕೆ ಪ್ರಸ್ತಾಪವನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸೋಕೆ ಅವರು ಸಿದ್ಧ ಆಗಿದ್ದಾರೆ. ನಮ್ಮ ಕೋಲಾರ ಶಾಸಕರು ಇವತ್ತು ಏನು ಮೈಸೂರು ಮಹಾರಾಜ ರಾಜರು ಹೆಸರಿಗೆ ವಿಮಾನ ನಿಲ್ದಾಣಕ್ಕೆ ಮಾಡಬೇಕು ಅಂತದ್ದು ಏನು ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮೈಸೂರು ಮಹಾರಾಜರು ಮೈಸೂರು ಮಹಾರಾಜರ ಮೇಲೆ ನಮಗೆ ಅಪಾರ ಗೌರವ ಇದೆ. ನಾವು ಅವ್ರಿಗೆ ಗೌರವ ಸ್ಥಾನದಿಂದ ನಾವು ನೋಡ್ತೀವಿ. ಅವ್ರ ಹೆಸರು ಮಡಗೋದು ಬಿಡೋದು ಸರ್ಕಾರ ಬಿಟ್ಟಿದ್ದು. ನಮ್ಮ ಕೋಲಾರ ಶಾಸಕರು ಈ ಹೇಳಿಕೆಯಿಂದ ನಮ್ಮ ಅಲ್ಪಸಂಖ್ಯಾತರಿಗೆ ಬಹಳ ನೋವಾಗಿದೆ. ನಾವು ಆ ಹೇಳಿಕೆಯನ್ನು ಖಂಡಿಸ್ತಾ ಇದ್ದೀವಿ. ಯಾಕಂದರೆ ಇವತ್ತು ಕೋಲಾರಲ್ಲಿ ಅಲ್ಪಸಂಖ್ಯಾತರ ಮತದಿಂದ ಗೆದ್ದು ಇವತ್ತು ಮೈಸೂರು ಮಹಾರಾಜರ ಹೆಸರಿಗೆ ಅವರು ಮನವಿ ಮಾಡ್ತಾರೆ ಅಂದರೆ ಅರ್ಥ ಮಾಡ್ಕೋಬೇಕಾಗುತ್ತೆ ಅವ್ರ ಮನಸ್ಥಿತಿ ಏನಿದೆ ಅಂತ. ಹೋದ್ ಸಲ ಎಂ ಪಿ ಎಲೆಕ್ಷನ್ಗೆ ಆರ್ ಎಸ್ ಎಸ್ ಏಜೆಂಟ್ ಆಗಿ ಕೆಲಸ ಮಾಡಿದಂಥ ಕೊತ್ತೂರು ಮಂಜುನಾಥ್ ಅವರು ಈ ಸಲ ಮತ್ತೆ ಎಂ ಪಿ ಎಲೆಕ್ಷನ್ ಬರ್ತಾ ಇದೆ. ಆ ಎಂ ಪಿ ಎಲೆಕ್ಷನ್ಗೆ ಮತ್ತೆ ಆರ್ ಎಸ್ ಎಸ್ ಬುದ್ಧಿ ತೋರಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಮಗೆ ಅನುಮಾನ ಇದೆ.
ಆದ್ದರಿಂದ ನಾನು ಮನವಿ ಮಾಡೋದೇನೆಂದರೆ, ನಮ್ಮ ಕೊತ್ತೂರು ಮಂಜುನಾಥ್ ಅವ್ರಿಗೆ, ನೀವು ಮುಸಲ್ಮಾನ್ ಮತದಿಂದ ಗೆದ್ದು ಇವತ್ತು ಈ ಥರ ಮನಸ್ಥಿತಿ ಆರ್ ಎಸ್ ಎಸ್ ಮನಸ್ಥಿತಿಯಲ್ಲಿ ಹೋಗಿದ್ದೀರಿ ಅಂದರೆ, ಇವಾಗ ನಿಮಗೆ ನಮ್ಮ ಕರ್ನಾಟಕ ಟಿಪ್ಪು ಸೊಗಸನ ವತಿಯಿಂದ ಒಂದು ನಿಮಗೊಂದು ಚಾಲೆಂಜ್ ಆಗಿ ನಾವು ತಗೋಬೇಕಾಗುತ್ತೆ. ನೀವು ರಾಜೀನಾಮೆ ಕೊಡಿ. ರಾಜೀನಾಮೆ ಕೊಟ್ಟು ಇವತ್ತು ನೀವು ಮತ್ತೆ ನಿಂತ್ಕೊಳ್ಳಿ ಎಲೆಕ್ಷನ್ಗೆ, ನೋಡೋಣ ಯಾರು ಗೆಲ್ಲಿತಾರೆ ಅಂತ ಗೊತ್ತಾಗುತ್ತೆ. ಮುಸಲ್ಮಾನ್ ಮತಗಳಿಂದ ನೀವು ಇವತ್ತು ಆರ್ ಎಸ್ ಎಸ್ ಏನು ಸ್ಥಿತಿ ತಗೊಂಡು ಮಡಗಿದ್ದೀರಿ ಕೋಲಾರಲ್ಲಿ, ಇವತ್ತು ಮುನ್ಸಾಮಿ ಏಜೆಂಟ್ ಆಗಿದ್ದೀರಾ ಅಂತ ನಾನು ಹೇಳ್ತಾ ಇದ್ದೀನಿ. ಇವಾಗ ಮತ್ತೆ ಎಲೆಕ್ಷನ್ ಏನು ಬರ್ತಾ ಇದೆ, ಅದಕ್ಕೆ ಈ ಹೇಳಿಕೆಯನ್ನು ಕೊಟ್ಟು ಮುಸಲ್ಮಾನರಿಗೆ ಗೊ- ಗೊಂದಲಕ್ಕೆ ಏರ್ಪಡಿಸಿದ್ರೆ ನೀವೆಲ್ಲ. ಈ ಥರ ಹೇಳೋದು ಬಹಳ ತಪ್ಪಾಗಿದೆ. ತಕ್ಷಣನೇ ಇವರು ರಾಜೀನಾಮೆ ಕೊಡಬೇಕು. ಮಾ ಮತ್ತೆ ನಾನು ಮಾಧ್ಯಮ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ siddaramaiah ಸರ್ಗೆ ಹಾಗೂ ನಮ್ಮ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸಾಹೇಬ್ರನ್ನ ಮನವಿ ಮಾಡ್ತೀನಿ. ಇಂಥ ಆರ್ ಎಸ್ ಎಸ್ ಮನಸ್ಸಿರೋ ಶಾಸಕರಿಗೆ ತಕ್ಷಣನೇ ನೀವು ವಜಾಗೊಳಿಸಬೇಕು. ಇವರು ತಕ್ಷಣ ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಕೊಟ್ಟು ಮತ್ತೆ ಎಲೆಕ್ಷನ್ಗೆ ಮೈಸೂರಿಗೆ ಹೋಗಿ ನಿಂತ್ಕೊಳ್ಳಿ. ಅವರು ಮೈಸೂರು ಮಹಾರಾಜರ ಮೇಲೆ ಪ್ರೀತಿ ಇದೆ, ಹೋಗ್ಬಿಟ್ಟು ಮೈಸೂರಾಗಿ ನಿಂತ್ಕೋಬೇಕು ಇವರು. ಇಲ್ಲೇನಕ್ಕೆ ನಿಂತ್ಕೋಬೇಕು? ಕೋಲಾರಾಗಿ ನಿಂತ್ಕೊಂಡು ಮುಸಲ್ಮಾನರು ಓಟ್ ತಗೊಂಡು ಇವತ್ತು ಮೈಸೂರು ಮಹಾರಾಜರಿಗೆ ಅವರು ಪ್ರೀತಿ ತೋರಿಸ್ಬೇಕಾದ್ರೆ ಇಷ್ಟು ದಿವಸದಿಂದ ಪ್ರೀತಿ ಎಲ್ಲಿ ಹೋಗಿತ್ತು ಮೈಸೂರು ಮಹಾರಾಜ ಮೇಲೆ? ಮೈಸೂರು ಮಹಾರಾಜ ಮೇಲೆ ಪ್ರೀತಿ ಎಲ್ಲಿ ಹೋಗಿದ್ದು ಇವ್ರಿಗೆ? ಈ ತರ ಪ್ರೀತಿ ತೋರಿಸ್ಬೇಕಂದ್ರೆ ಅಲ್ಲೋಗಿ ನಿಂತ್ಕೊಳ್ಳಿ, ರಾಜೀನಾಮೆ ಕೊಡ್ಲಿ. ಅವರು ಹಣದ ಬೆಲೆ ತೂಕ ಮಾಡ್ಕೊಂಡು ಇವ್ರಿಗೆ ಚಾಲೆಂಜ್ ಮಾಡ್ಕೊಂಡು ಮಾಡ್ಬೇಕಂದ್ರೆ ತಕ್ಷಣನೇ ಸ್ವಲ್ಪ ಆದ್ರೂ ನಾಚಿಕೆ, ಮಾನ, ಮರ್ಯಾದೆ ಏನಾರ ಇದ್ರೆ ತಕ್ಷಣ ರಾಜೀನಾಮೆ ಕೊಡ್ಬೇಕು ಇವರು. ರಾಜೀನಾಮೆ ಬಿಟ್ಬಿಟ್ಟು ಮೈಸೂರು ಮಹಾರಾಜರ ಹೆಸರಲ್ಲಿ ನಿಂತ್ಕೊಳ್ಳಿ ಎಲೆಕ್ಷನ್ಗೆ, ನಾವು ಬೇಡ ಅಂತ ಹೇಳೋದಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಹಕ್ಕಿದೆ ನಿಂತ್ಕೊಳ್ಳೋದು, ನಿಂತ್ಕೊಳ್ಳಿ. ಮೈಸೂರು ಮಹಾರಾಜರ ಹೆಸರು ಮೇಲೆ ನಿಂತ್ಕೊಂಡು ಗೆಲ್ಲಿಲ್ಲ ನೋಡೋಣ. ಇದು ಕರ್ನಾಟಕ ಟಿಪ್ಪು ಸುಲ್ತಾನ್ ವತಿಯಿಂದ ಇವತ್ತು ಮಾನ್ಯ ನಮ್ಮ ಶಾಸಕರಿಗೆ ಮನವಿ ಮಾಡೋದಂದ್ರೆ ಅಂತ ಹೇಳಿಕೆ ಕೊಡೋದು ಬಿಡ್ಬೇಕು. ಮತ್ತೆ ಎಲ್ಲ ಅಲ್ಪಸಂಖ್ಯಾತರಿಗೆ ಅವರು ಕ್ಷಮೆಯನ್ನು ಕೇಳಬೇಕಾಗುತ್ತೆ. ಇಲ್ಲ ಏರ್ಪೋರ್ಟ್ ಹೆಸರು ಮಡಗೋದು ಬಿಡೋದು ಸರ್ಕಾರ ಬಿಟ್ಟಿದ್ದು, ನಾವೇನು ನಮ್ಮ ಮನವಿ ಮಾಡ್ತೀವಿ ಅಷ್ಟೇ ಮಡಗಿ ಅಂತ ಹೇಳ್ಬಿಟ್ಟು. ನಮ್ಮ ದೇವನಹಳ್ಳಿ ಏರ್ಪೋರ್ಟ್ಗೆ ನಾವು ಮನವಿ ಮಾಡಿದ್ವಿ ಮಡಗಿ ಅಂತ, ಕೆಂಪೇಗೌಡ ಹೆಸರು ಮಡಗಿದ್ದಾರೆ, ಖುಷಿ ಆಯ್ತು ನಮ್ಗೆ, ಮಾಡ್ಕೊಳ್ಳಿ, ಏನ್ ನಮ್ಗೆ ಅಭ್ಯಂತರ ಇಲ್ಲ. ಇವಾಗ ಮೈಸೂರು ಸಂಸ್ಥಾನದಲ್ಲಿ ಒಂದು ಟಿಪ್ಪು ಸುಲ್ತಾನ್ ಅವರು ರಾಜಭಾರ ಮಾಡಿದ್ದಾರೆ, ಅವರು ಬ್ರಿಟಿಷ್ ವಿರುದ್ಧ ಹೋರಾಟ ಮಾಡಿದ್ದಾರೆ, ಬಟ್ ಸ್ವಂತ ಮಕ್ಕಳಿಗೆ ಅವರು ಕುದು ಮಡಗಿದ್ದಾರೆ. ಅಂತ ವ್ಯಕ್ತಿ ಹೆಸರು ಮಡಗಿದ ತಪ್ಪೇನಿಲ್ಲ ಅಂತದ್ದು ನಮ್ಮ ಉದ್ದೇಶ. ಅದರಿಂದ ದಯವಿಟ್ಟು ನಾನು ಮನವಿ ಮಾಡ್ತಾ ಇದ್ದೀನಿ, ಇಂಥ ಮಾತುಗಳು ಹೇಳೋದು ಬಿಡಬೇಕು. R S S B J P agent ಆಗಿ ಕೆಲಸ ಮಾಡ್ತಾ ಇದ್ದಾರೆ. ತಕ್ಷಣ ನಮ್ಮ ಮುಸಲ್ಮಾನರು, ಅಲ್ಪಸಂಖ್ಯಾತರು, ಜಾತಿ ಪ್ರಿಯರು ಎಲ್ಲ ಅರ್ಥ ಮಾಡ್ಕೋಬೇಕು ಈತ ಮನಸ್ಥಿತಿ ಏನಿದೆ ಅಂತ.